ಪೊಲಬು ಕೊರ್ಪಿನಾರ್ ಶ್ರೀ ಪ್ರಿಯಾ ಹರೀಶ್ ಆರ್ ಮಿತ್ತ ವೇದಿಕೆಗೆ ಬರಡು ಪಂಡದು ಎನ್ನ ಮೋಕೆದ ಸೊಲ್ಮೆಲು. ಕುಡ್ಲ ಕಡೀರ್ದ ತುಳುನಾಟಕ ವಾಹಿನಿದ ವಾರ್ತಾ ವಾಚಕಿ. ಮಲ್ಲ ಬಿನ್ನೆರಾಯಿನ ಧರ್ಮದರ್ಶಿ ಡಾಕ್ಟರ್ ಶ್ರೀ ಹರಿಕೃಷ್ಣ ಪುನರೂರು ಆರ್ ವೇದಿಕೆ ಉಲ್ಲೆರ್, ಅರೆಗ್ಲ ಎನ್ನ ಸೊಲ್ಮೆಲು. ಮಲ್ಲ ಬಿನ್ನೆರಾಯಿನ ಡಾಕ್ಟರ್ ವಸಂತಕುಮಾರ್ ಪೆರ್ಲ ಹಿರಿಯ ಸಾಹಿತಿ ಆರ್ಲ ಮಿತ್ತ ವೇದಿಕೆ ಉಲ್ಲೆರ್, ಅರೆಗ್ಲ ಸೊಲ್ಮೆಲು. ಪದ್ಮನಾಭ ಕೋಟ್ಯಾನ್ ಆರ್ಲ ವೇದಿಕೆ ಉಲ್ಲೆರ್, ಅರೆಗ್ಲ ಎಂಕಲ್ನ ಸೊಲ್ಮೆಲು. ಮತ್ತೆ ಶ್ರೀ ಸುಧಾಕರ್ ಕುಲಾಲ್ ಬೈಕಂಪಾಡಿ ರೋಟರಿ ಕ್ಲಬ್ದ ಪಣಂಬೂರು ಜಿಲ್ಲಾ ಮಟ್ಟದ ಗುರ್ಕಾರೆರ್ ಅರೆಲ್ಲ ವೇದಿಕೆ ಉಲ್ಲೆರ್, ಅರೆಗ್ಲ ಸೊಲ್ಮೆಲು.
ಹರೀಶ್ ಬನ್ನಿ. ಹರೀಶ್ ಐತಾಳ್ ಬೇಕಾಗಿ ಅಪೇಕ್ಷೆ. ಈತೆ ಸ್ವಾಗತ ನೃತ್ಯ ಮಲ್ಪರೆ ಸುರೇಶ್ ಅತ್ತ ಅವರ ಮೇರ್ನ ಶಿಷ್ಯರ್ನಕ್ಲು ಬೈದರು ಅಕ್ಲೆ ನಿಂಕ್ಲು ವೇದಿಕೆಗೆ ಸ್ವಾಗತ ಮಲ್ತೊಂದುಲ್ಲ. ಸ್ವಾಗತ. ಬನ್ನಿ ಶ್ರದ್ಧಾ.
ಎತ್ಕೊನುವೆ ಅರೆಗ್ ಶ್ರೀ PA ಪೂಜಾರ್ಲು ಬತ್ತದು ಶಾಲ್ ಪಾಡ್ದು ಗೌರವಿಸುವುದು ಕೇನುವೆ. ಬಿಸು ಪರ್ಬದ ಪೊಲಬು ಕೊರ್ಪಿನಾರ್ ಡಾಕ್ಟರ್ ಪ್ರಿಯಾ ಹರೀಶ್, ನಮ್ಮ ಕುಡ್ಲ ಕಡೀರ್ದ ತುಳು ವಾರ್ತಾ ವಾಹಿನಿದ ವಾರ್ತಾ ವಾಚಕಿ. ಅರೆನ್ ಯಾನ್ ಉಡಲ್ ದಿಂಜಿದ್ ಎದ್ಕೊನುವೆ. ಅರೆಗ್ ಹೇಮಾ ದಾಮೋದರ್ ನಿಸರ್ಗ ಶಾಲ್ ಪಾಡ್ದು ಗೌರವಿಸುವುದು ಕೇನುವೆ.
ಇನಿ ಬಿಸುಪು ನನೊಂಜಿ ಮಲ್ಲ ಬಿನ್ನೆರಾದ ಬೈದಿನ ಪಣಂಬೂರು ರೋಟರಿ ಕ್ಲಬ್ದ ಗುರುಕಾರರು ಬೊಕ್ಕ ಜಿಲ್ಲಾ ಮಟ್ಟದ ಕುಲಾಲರಾಣಿ ಕುಂಬಾರರ ಯುವ ನಾಯಕರ ಆಯ್ನ ಶ್ರೀ ಸುಧಾಕರ್ ಕುಲಾಲ್ ಸುರತ್ಕ ಅರನ್ನು ತಾನು ಪ್ರೀತಿಪೂರ್ವಕ ಎತ್ತುವೆ. ಅರೆಗೆ ಭಾಸ್ಕರ್ ಕುಲಾಲ್ ಶಾಲ್ ಪಾಡ್ದು ಗೌರವಿಸುವುದು ಕೇಳ. ಅಂಚನೆ ಇನ್ನಿತ ಬಿಸು ಪರ್ಬದ ನನೊರಿ ಮಲ್ಲ ಬಿನ್ನೆರಾದ ಬೈದಿನ ಡಾಕ್ಟರ್ ವಸಂತ್ ಕುಮಾರ್ ಪೆರ್ಲ ಹಿರಿಯ ಸಾಹಿತಿ ಅರಣ್ಯಾನ ಪ್ರೀತಿಡ್ ಎತ್ಕೊಂಡ್ವೆ. ಅರೆಗ್ ರಮೇಶ್ ಕುಲಾಲ್ ಬಾಯರ್ ಆರ್ ಬದದ ಶಾಲ್ ಪಾರ್ದ್ ಗೌರವಿಸುವುದು ಪಂಡ್ದು ಕೇಳುವೆ. ಅಂಚನೆ ಇನ್ನಿತ ಬಿಸು ಪರ್ವ ನನೊರಿ ಮಲ್ಲ ಬಿನ್ನೆರಾದ ಬೈದಿನ ಶ್ರೀ ಹರಿಶ್ಚಂದ್ರ ಕೆ ಗುರ್ಕಾರ್ ಕಾವೂರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ನಿಯಮಿತ ಅರಣ್ಯಾನ ಪ್ರೀತಿ ಎತ್ತುವೆ. ಅದೇ ಕಾರಣಾಂತರಾದ ಬರ ಆತಿಜಿ ಸಾಧ್ಯ ಆಂಡ ಬರ್ಪೆ ಅನ್ಪಡ್ತೇವೆ ಬರಿಯಲ್ಲ ಯಾವು. ಅಂಚನೆ ಎಂಗಲ್ನ ಸಂಘದ ಒತ್ತು ಗುರುಕಾರರಾಯನ ಪದ್ಮನಾಭ ಕೋಟ್ಯಾನ್ ನೀರ್ಮಾರ್ಗ ಮೆರಣಿಯಾನ್ ಮೋಕಿಡ್ ಎತ್ತುಣೆ. ಅಂಚನೆ ಆರು ಇನಿತ ಬಿಸು ನೃತ್ಯ ವೈಭವ ಕಾರ್ಯಕ್ರಮಲ ಪ್ರಯೋಜನ ಮಲ್ತೇರು. ಅರೆಗ್ ತೋನ್ಸೆ ಪುಷ್ಕಲ್ ಕುಮಾರ್ ಬದದ ಶಾಲ್ ಭಾರತ ಗೌರವಿಸುವುದು ಕೇಳುವೆ. ಆ ತೋನ್ಸೆ ಪುಷ್ಕಲ್ ಕುಮಾರ್ ಎಂಗಲ್ನ ತುಳುಕೂಟದ ಹಿರಿಯ ಸದಸ್ಯರಾದಲ್ಲೇರು. ಧರ್ಮಸ್ಥಳ ರತ್ನವರ್ಮ ಹೆಗಡೆ ಸ್ಮೃತಿ ತುಳುನಾಟಕ ಕೃತಿ ಪ್ರಶಸ್ತಿ ವಿಜೇತರಾಯನ ಸುರುತ್ತ ಇನಾಮು ಪಡೆಯಿನ ಶ್ರೀ ಶಶಿರಾಜರಾವ್ ಕಾವೂರು ನ್ಯಾಯವಾದಿಲು. ಅಂಚನೆ ರಡ್ಡನೇ ಇನಾಮು ಪಡೆಯಿನ ಶ್ರೀ ನವೀನ್ ಸುವರ್ಣ ಪಡ್ರೆ ಬೊಕ್ಕ ಮೂಜನೇ ಇನಾಮು ಪಡೆಯಿನ ಎಲ್ಲೂರು ಶ್ರೀ ಆನಂದ ಕುಂದರ್ ಮೊಗಲೇನ ಯಾನ್ ತುಳುಕೂಟದ ಪರವಾದ ಮೋಕೆಡ್ ಎದ್ಕೊಳ್ವೆ.
ಬಿಸು ಪರ್ವದ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾದ ಬಿಸು ನೃತ್ಯ ವೈಭವ ಕೊರಿಯರುಪುನ ಚಕ್ರಪಾಣಿ ನೃತ್ಯ ಕಲಾ ಕೇಂದ್ರ ಅತ್ತಾವರ ಮಂಗಳೂರು ವಿದ್ವಾನ್ ಸುರೇಶ್ ಅತ್ತಾವರ ಮೇಲಿನ ನಿರ್ದೇಶನಡು ಅರ್ನ ಶಿಷ್ಯವೃಂದ ದಕ್ಲೆನ ಯಾನು ಉಡಲ್ ದಿಂಜಿದ ಪ್ರೀತಿಡು ಎತ್ಕೊನ್ವೆ. ಈ ಬಿಸು ನೃತ್ಯ ವೈಭವ ಕಾರ್ಯಕ್ರಮವನ್ನು ಪ್ರಾಯೋಜನೆ ಮಂತಿನಾರು ಎಂಕಲ್ನ ಒತ್ತು ಗುರುಕಾರರಾಯನ ಶ್ರೀ ವಿ ಪದ್ಮನಾಭ ಕೋಟ್ಯಾನ್ ಅರೆಲ್ಲ ಯಾನ್ ಕೊಡೋರ ಎಂಕ್ಲೆನ ತುಳುಕೂಟದ ಪರವಾದ ಎದ್ಕೊನ್ವೆ. ಎಂಕ್ಲೆನ ಲೆಪ್ಪೋಲೇನು ಸ್ವೀಕಾರ ಮಲ್ತದ ಮುಲ್ಪ ಸೇರ್ದಿನ ತುಳು ಪ್ರೇಮಲಾಯನ ಮಾತೆರೆಲ್ಲ ಯಾನ್ ಅರ್ತಿ ಪಿರ್ತಿಡು ಎದ್ಕೊನ್ವೆ. ಪ್ರತ್ಯಕ್ಷ ಪರೋಕ್ಷ ಸಹಕಾರ ಕೊರ್ಪಿನ ಮಾತೆರೆಗ್ಲ ಸೊಲ್ಮೆಲು. ಅಂಚನೆ ಎಂಕ್ ಈ ಎದುಕೊರ್ನ ಅವಕಾಶ ಕೊರ್ನ ತುಳುಕೂಟದ ಪದಾಧಿಕಾರಿಗಳೆಲ್ಲ ಎನ್ನ ಉಡಲ್ ದಿಂಜಿನ ಸೊಲ್ಮೆಲು.
ಬೈದರ್ ನಾರಾಯಣ ಬಲೆ. ನಮ್ಮ ತುಳುಕೂಟ ಸದಸ್ಯರು ಅರೆ ಶಾಲ್ ಪಾಡ್ದು ಅರೆ ಸ್ವಾಗತ ಮಲ್ಪೊಡು ಕೇಂದ್ರ. ಇತ್ತೆ ಕಾರ್ಯಕ್ರಮನು ದೀಪವರ್ಲಾದು ಕಾರ್ಯಕ್ರಮ ಶುಭ ಕೋರ್ನ ಜನ ಪೊರ್ತು ಹರೀಶ್ ಐತಾಳ್ರು ಬರೋ ಅಗತ್ಯ ತುರ್ತು ಉಲ ಏರ್ಲ ಇಜ್ಜೇರು ಅಂಚಾದ ಬರ್ಪಜಿ ಬಂಡರು ಯಾನ್ ಮಂಜಿ ಗಳಿಗೆ ದೀಪ ಪಜ್ಜನ ಮತ್ತು ಪೋಲೆ ಕೇರ್ನುಂಡೆ ಮಾತಾ ವೇದಿಕೆದ ಬಿನ್ನೇರು ಸೇರ್ದು ದೀಪ ಅರ್ಲಾವಡೊಂದು ಕೇರ್ನುಂಡೆ. ಫ್ಯಾನ್ ತೆಕ್ಕೋ ಫ್ಯಾನ್ ಫ್ಯಾನ್ ಮುನ್ನ ಬಂದ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ತಮಸೋ ಮಾ ಜ್ಯೋತಿರ್ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ದೀಪಾರ್ಲಾದ ಕಾರ್ಯಕ್ರಮಕ್ಕೂ ಶುಭ ಕೋರ್ನಂಚಿನ ಹರ್ಷೈತಾರರಿಗೆ ತುಳುಕೂಟದ ಪರವಾದ ಸೊಲ್ಮೆ ಸಂದಾಂಬುದ. ಅಂಚನೆ ಬಿಸು ಪರ್ಬ ನಮ್ಮ ತುಳುನಾಡದ ಉದ್ದಗಲುಗುಲ ಒಂಜಿ ಬಾರಿ ವಿಶೇಷವಾಯಿನ ಪರ್ಬ ಬೊಕ ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮ ಆರಂಭದ ದಿನ. ಬೇತೆ ಬೇತೆ ರಾಜ್ಯಡು ಒಂದನ್ನು ಬೇತೆ ಬೇತೆ ನಮೂನೆಡ್ ಆಚರಣೆ ಮಲ್ಪೆರು. ಉತ್ತರ ಭಾರತಕ್ಕೆ ಪೋನಾಗ ಬೈಶಾಖಿ ಪನ್ಪೆರು, ಕೇರಳಡ್ ಪೋನಾಗ ಬಿಸು, ನಮ್ಮಂಚಿ ಬಂದಾಗಲ ಬಿಸುಟೆ ಉಂಟು. ಅಂಚಾದ್ ಬೇತೆ ಬೇತೆ ರಾಜ್ಯಡು ಪೊರ್ಲಗಂಟು ನಡಪವನ ಈ ಹೊಸ ಪರ್ಬದ ಒಂಜಿ ಉಮೇದು. ಈ ಪೊರ್ಲಗಂಟು ಇನಿ ವಾರೀತಿದ ಮಾತ ಶುಭ ನಡಪುಂಡ ಅವು ಇಡೀ ವರ್ಷ ಅಂಚನೆ ಆಪುಂಡು ಪನ್ಪಿನ ನಂಬಿಕೆ ನಮ್ಮ ತುಳುನಾಡದ ಈ ಕರಾವಳಿ ಬೆಲ್ಟ್ ಪಂಡ ಈ ಸಮುದ್ರ ಕರಾವಳಿದ ಬರಿತ ನಂಬಿಕೆ. ಅವೇ ರೀತಿಯ ಹೊಸ ವರ್ಗ ಪರ್ಬದ ಈ ದಿನ ತಾನಿ ನೆತ್ತ ಪೊರ್ಲು ಪೋಲಿಗೆನು ನಂಗೆ ತೆರಿಪಾಯರೆ ನಮ್ಮ ಕುಡ್ಲ ವಾರ್ತಾ ತುಳು ಪ್ರಥಮ ತುಳು ವಾರ್ತಾ ವಾಹಿನಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡೆ ವಿಶೇಷವಾದ ಹರೀಶ್ ಕರ್ಕೇರ್, ನಮ್ಮ ಲೀಲಾಕ್ಷ ಕರ್ಕೇರ್, ಕರ್ಕೇರ ಸಹೋದರ ಮತ್ತು ಸೇರಿದ ಒಟ್ಟು ಮಲ್ತಿನ ಒಂಜಿ ಒಂಜಿ ಚಾನೆಲ್ ಅವು ನೇರ ಪ್ರಸಾರ ಮಾಡೋದು ತುಂಬ ಮಸ್ತ್ ಜನಕ್ಕೆ ಉಪಕಾರ ಆಗ್ತದೆ. ಐಟ್ ಆ ಪ್ರಪ್ರಥಮ ಕಡೀರ್ದ ತುಳು ವಾರ್ತಾ ವಾಹಿನಿ ವಾರ್ತಾ ವಾಚಕಿಯಾದಿತ್ತಿನಾರು ಪ್ರಿಯಕ್ಕ ಐಡ್ದು ಬೊಕ್ಕ ಆರ ಸಂಶೋಧನೆ ಮಲ್ತದು ಒಂಜಿ ಬೀಡಿ ಉದ್ಯಮದ ವಿಷಯದ ಮಿತ್ತು ಸಂಶೋಧನೆ ಮತ್ತು ಡಾಕ್ಟರೇಟ್ ಪಡೆಯಿನ ಅಂಚಾದ ಡಾಕ್ಟರ್ ಪ್ರಿಯಾ ಹರೀಶ್ ಮೇರ್ ನಂಕ್ ಈ ತುಳು ಪರ್ಬದ ಪಂಡ ಬಿಸು ಪರ್ಬದ ವಿಶೇಷದನ್ನು ಪಂಡ್ರ ಅರನ್ನು ವೇದಿಕೆಗೆ ತೊಂದು.